ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಾಗಾಭರಣ ಅವ್ರದ್ದು ಅದೇ ವರ್ಗೀಸ್ ಅವ್ರ ಸಿನಿಮಾ ನೆನಪಿನ ದೋಣಿ ಮಾಡ್ಕೊಂಡು ಬಂದು ಮುಗಿಸಿದ್ವಿ. ಮುಗಿಸಿ ಇಲ್ಲಿ ಬೆಂಗಳೂರಲ್ಲಿ ರೀ ರೆಕಾರ್ಡಿಂಗು ಅದೆಲ್ಲ ಮುಗಿಸಿದ್ವಿ. ರೀ ರೆಕಾರ್ಡಿಂಗ್ ಮಾಡೋ ಟೈಮಿಗೆ ಕರೆಕ್ಟಾಗಿ ನನಗೆ ಈ ಅಮಿ ಫಿಲಿಮ್ಸ್ ನಾಗರಾಜ ರಾಯರು ಅಂತಿದ್ರು ಡಿಸ್ಟ್ರಿಬ್ಯೂಟ್ರು. ಅವ್ರು ನಾಗರಾಜ ರಾಯರು ಒಂದು ದಿವಸ ನನಗೆ ಹೇಳಿ ಕಳ್ಸಾರೆ. ಯಾಕೆಂದ್ರೆ ಅದಕ್ಕೆ ಮುಂಚೆ ಚೆನ್ನಾಗಿ ಪರಿಚಯ ಇದ್ರು ಅವ್ರು ನನಗೆ. ಈ ಮಾನಸರೋವರ, ಧರಣಿ ಮಂಡಲ, ಸುಮಾರು ಸಿನಿಮಾಗಳೆಲ್ಲ ಶಿವಕಟ್ಟ ಸಭೆ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಸೊ ಹಂಗೆ ಅವ್ರ ಪರಿಚಯ ಇದ್ರು ನನಗೆ. ಸೊ ಕರ್ಸಿದ್ರು, ಏನೋ ಕರಿತಾ ಇದಾರಲ್ಲ ಅನ್ಕೊಂಡು ಹೋದೆ ಅಲ್ಲಿ. ಯಾವಾಗ ಅಲಂಕಾರ ಟಾಕೀಸ್ ಹತ್ರ ಇರ್ಲಿಲ್ಲ, ಇಲ್ಲಿ ಅಲ್ಲಿತ್ತು, ಎಲ್ಲಿ ಆನಂದರಾವ್ ಸರ್ಕಲ್ಲಿಂದ ಮೇಲ್ಗಡೆ ರೇಸ್ ಕೋರ್ಸ್ ಪಕ್ಕದಲ್ಲಿ ಇತ್ತಲ್ಲಿ. ಹೋದಾಗ ಅವ್ರು ಹೇಳಿದ್ರು ಕೂತ್ಕೊಳ್ಳಿ ಅಂತ ಹೇಳಿ ಕಾಫಿ ತರಿಸ್ಕೊಟ್ಟು ಕೇಳಿದ್ರು, ಏನೀಗ ಈ ಥರದ್ದೊಂದು ಅವಕಾಶ ಇದೆ, ಏನು ಮಾಡ್ತಿದ್ದೀರಿ? ಈ ಥರ ಈ ಸಿನಿಮಾ ಮಾಡ್ತೀನಿ ಸರ್, ಅದು ಫಿನಿಶ್ ಮಾಡ್ಬೇಕು ನಾನು, ನಾಗಾಭರಣ ಅವ್ರ ಸಿನಿಮಾ ಅಂತ. ಸೊ ಈ ಥರದ್ದೊಂದು ಇದು ಒಂದಿದೆ, ದ್ವಾರಕೀಶ್ ಅವ್ರಿಗೆ ಒಳ್ಳೆ ಅಸೋಸಿಯೇಟ್ ಸಿಗ್ತಿಲ್ಲ, ಅವ್ರು ಶೂಟಿಂಗ್ ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಜೊತೆಗಿದ್ದವರು ಯಾರು ಈಗ ಅಲ್ಲಿಲ್ಲ ಪ್ರೆಸೆಂಟು, ಬೇಕು ಅಂತಂದ್ರು. ಅವ್ರು ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ನೆನಪು ಬಂತು ನನಗೆ, ನಿಮ್ಮ ನೋಡಿದ್ನಲ್ವ, ಹಾಗಾಗಿ ನೀವು ಹೋಗಿ ಮಾಡ್ತೀರಾ ಅಂತ ಕೇಳಿದ್ರು. ಸೊ ನಾಗರಾಜ ರಾಯರು ಕರೆದು ಕೇಳಿದ್ರು ಈ ಥರ ಅಂತ. ಬಟ್ ನನಗೆ ಒಂದು ದಿವಸ ಟೈಮ್ ಬೇಕಾಗಿತ್ತು, ಇದ್ರದ್ದು ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಬಾಕಿ ಇತ್ತು, ಮುಗಿಸ್ಬೇಕಾಗಿತ್ತಲ್ಲ. ಒಪ್ಕೊಂಡ್ರೆ ಸಿನಿಮಾ ಯೂಶಲಿ ಫುಲ್ ನಾನು ಕೆಲಸ ಮಾಡೋ ಸಿನಿಮಾ ಫುಲ್ ಲಾಸ್ಟ್ ತನಕ ಇರ್ತೀನಿ, ಫಸ್ಟ್ ಕಾಪಿ ತನಕ ಇರ್ತೀನಿ. ಸರಿ ಅಂತ ಹೋಗಿ ಅಲ್ಲಿ ಮಾತಾಡ್ದೆ, ಕೇಳಿದೆ, ಒಪ್ಕೊಂಡ್ರು ಅವರು. ಸರಿ ಹೋಗಿ ಪರವಾಗಿಲ್ಲ, ರೀ ರೆಕಾರ್ಡಿಂಗ್ ತನ್ನ ಮಾಡ್ಕೋತೀವಿ ಅಂತ. ಆಮೇಲೆ ಅಲ್ಲಿಂದ ಹೋಗಿ ಚೆನ್ನೈಗೆ ಹೋದೆ. ಹೋಗಿ ಎಲ್ಲ ಒಂದು ಕಡೆ ರೂಮ್ ತಗೊಂಡು ಪಾಮೂರ್ ಹೋಟ್ಲಲ್ಲಿ ಇವ್ರದ್ದು ಆಫೀಸ್ಗೆ ಹೋದೆ, ದ್ವಾರಕೀಶ್ ಅವ್ರ ಆಫೀಸ್ಗೆ ಹೋದೆ. ದ್ವಾರಕೀಶ್ ಅವ್ರ ಆಫೀಸ್ಗೆ ಹೋದಾಗ ಅಲ್ಲಿ ಆಫೀಸ್ ಅವಾಗ ತುಂಬ ಬ್ಯುಸಿ ಇರ್ತಿತ್ತು, ತುಂಬ ಬೇರೆ ಬೇರೆ ಇದಿತ್ತು. ಆ ಟಿ ನಗರಲ್ಲಿ ಹಿಂದಿ ಪ್ರಚಾರ ಸಭೆ ಇದೆಯಲ್ಲ, ಅದ್ರ ಅಪೋಸಿಟ್, ಸ್ಟ್ರೈಟ್ ಆಪೋಸಿಟ್ ದೊಡ್ಡ ಕಾಂಪೌಂಡು, ಹಳೆ ಮನೆ. ಇವ್ರದ್ದು ಮನೆ ಇದು ಹಳೇದೆ, ಇವ್ರು ಕಟ್ಸಿದ್ದೇನಲ್ಲ, ಅದು ಕೊಂಡ್ಕೊಂಡಿದ್ದು ಇವ್ರ ಮನೆ. ಈ ಪುಟ್ಟಣ್ಣವ್ರು ಅವ್ರ ದೊಡ್ಡ ಮನೆ ಅವ್ರು ಕಟ್ಸಿದ್ದು ಅದು ಆ್ಯಕ್ಚುಲಿ ಜಾಗ ತಗೊಂಡು. ಇವ್ರದ್ದು ಮನೆ ಇತ್ತು. ಅಲ್ಲಿ ಹೋದೆ, ಆಫೀಸ್ ಅವ್ರು ಸಪ್ರೇಟು ಮನೆ ಮುಂದ್ಗಡೆನೆ ಅಲ್ಲೇ ಲೆಫ್ಟ್ ಸೈಡಲ್ಲಿ ಒಂದು ಆಫೀಸ್ ರೂಮ್ ಇತ್ತದು. ಅಲ್ಲಿ ಕೂತ್ಕೊಂಡೆಲ್ಲ ಮಾತಾಡಿ ಸರಿ ಅಂತಂದ್ರು. ಸೊ ರೂಮ್ ಅಲ್ಲೇ ಹಾಕಿದ್ರು, ಎಲ್ಲಿ ಪಾಮೂರಲ್ಲೇ ಇದ್ರು. ಅಲ್ಲೇ ಡೈರೆಕ್ಟ್ರು ಅಲ್ಲೇ ಇದ್ರು, ಆನಂದ್ ಬಲರಾಜ್ ಅಂತ. ಆಮೇಲೆ ಇವ್ರು ಹೇಳಿದ್ರು, ಸರ್ ಸ್ಕ್ರಿಪ್ಟ್ ಕೊಟ್ಟರೆ ಓದ್ಕೊಂತೀನಿ ಒಂದ್ಸಾರಿ ಅಂತ ಅಂದೆ ನಾನು. ಬರೀ ಸ್ಕ್ರಿಪ್ಟು ಅವ್ರ ಹತ್ರ ಇದೆ, ಅಲ್ಲಿ ಮಾತಾಡು ನೀನು, ಕೊಡ್ತೀನಿ ಸ್ಕ್ರಿಪ್ಟ್, ಫುಲ್ ಸ್ಕ್ರಿಪ್ಟ್ ಕೊಡ್ತೀನಿ, ಶೂಟಿಂಗ್ ಮುಂಚೆ ರೆಡಿ ಮಾಡ್ಕೊಂಡು ಇದು ಮಾಡು ಅಂತ. ಅಲ್ಲಿ ಹೋಗಿ ಮಾತಾಡಿದ ಆನಂದ್ ಬಲರಾಜ್ ಅನ್ನೋರು, ಅವರು ಹಿಂದಿ ಡೈರೆಕ್ಟ್ರು, ಒಂದು ಸಿನಿಮಾ ಕನ್ನಡ ಸಿನಿಮಾ ಮಾಡಿದ್ರು ಅವರು, ವಿಷ್ಣುವರ್ಧನ್ ಅವ್ರದ್ದು. ಅವ್ರು ವಿಷ್ಣುವರ್ಧನ್ ಅವರು ಪ್ರೊ ಅವ್ರದ್ದೇ ಪ್ರೊಡಕ್ಷನ್, ಅವರ ಅವರ ಭಾರತಿ ಮೇಡಮ್ ಅವ್ರ ತಮ್ಮಂದ್ರೆ ಏನೋ ಪ್ರೊಡಕ್ಷನ್ ಮಾಡಿದ್ರಲ್ಲ ಆ ಸಿನಿಮಾನೇ ಏನೋ ಮಾಡಿ ಗೀತಾ ಅವರೆಲ್ಲ ಆಕ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ. ಆನಂದ್ ಬಲರಾಜ್ ಅಂತ ಒಂದು ಸಿನಿಮಾ, ಆ ಸಿನಿಮಾ ಕನ್ನಡದಲ್ಲಿ ಚೆನ್ನಾಗೂ ಹೋಯ್ತು.
ಆ ಅವರು ಡೈರೆಕ್ಟ್ರು. ಅವ್ರಿಗೆ ಒಂಥರ ಎಲ್ಲ ಬಾಂಬೆ ಸ್ಟೈಲ್ ಅವ್ರದ್ದು. ಅವ್ರದ್ದು ಒಂದು ಮೂರು ಜನ ಅಸಿಸ್ಟೆಂಟು, ಒಬ್ಬ ರಾಜು ಅಂತ, ಒಬ್ಬ ರಾಜು ಸುಬ್ರಹ್ಮಣ್ಯಂ ಅಂತ, ಇನ್ನೊಬ್ಬ ಇನ್ನೊಬ್ಬ. ಆಮೇಲೆ ಇದು ಡಿಸ್ಕಷನ್ನು. ನನಗೆ ಡಿಸ್ಕಷನ್ ಅಂದರೆ ನಾನು ನಾಗಾಭರಣ ಅವ್ರ ಜೊತೆಗೆ, ಜೋಸಮನ್ ಜೊತೆಗೆ, ಪುಟ್ಟಣ್ಣ ಅವ್ರ ಜೊತೆಗೆ ಮಾಡಿ ಸೀರಿಯಸ್ ಆಗಿ ಒಂದು ಕತೆ ಇಟ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಆ ಥರದ್ದು. ಬಟ್ ಇಲ್ಲಿ ಇವ್ರದ್ದು ರೂಮಲ್ಲಿ ಹೋಗಿ ಡಿಸ್ಕಷನ್ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂಡ್ರು ಏನು ಮುಂದಕ್ಕೆ ಹೋಗ್ತಿರ್ಲಿಲ್ಲ, ಏನಿಲ್ಲ. ಮಾತಾಡೋರು, ಊಟ ಬರೋದು, ತಿಂಡಿ ಬರೋದು, ಚೆನ್ನಾಗಿ ತಿನ್ನೋರು, ಎಲ್ಲ ಮಾಡೋರು, ಚೆನ್ನಾಗಿ ಆಗ್ತಾ ಇತ್ತು, ಬರ್ತಿರ್ಲಿಲ್ಲ. ಅವ್ನು ಎಷ್ಟೊಂದು ಇದು ಅಂದ್ರೆ ಒಂಥರ ಇದು ನಂಗೆ ಗೊತ್ತಿಲ್ಲ, ಹಿಂದಿಯವ್ರು ಎಲ್ಲರೂ ಹಂಗೆ ಇರಲ್ಲ. ಯಾಕಂದ್ರೆ ಹಿಂದಿ ಅದೇ ಸಿನಿಮಾದಲ್ಲಿ ಬೇರೆ ಬೇರೆ ಜೊತೆ ಕೆಲಸ ಮಾಡಿದ್ದೀನಿ. ನಾನಾ ಪಾಟೇಕರು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಹಿಂದೆ ಅಮರೀಶ್ ಪುರಿ ಅವ್ರ ಜೊತೆಗೆ ಫಲಿತಾಂಶದಲ್ಲಿ ವರ್ಕ್ ಮಾಡಿದ್ದೆ ನಾನು, ಅರುಣ್. ಬಟ್ ಯಾರು ಆ ಥರ ಇರಲ್ಲ. ಈ ಮಾತ್ರ ಮಾತ್ರ ಡೈರೆಕ್ಟರ್ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಯಾವುದೋ ಒಂದು ಕಾರ್ಟೂನ್ ಬಾಕ್ಸ್ ಇದ್ರೆ ಅದನ್ನೇ ಓದ್ಬಿಡೋನು. ಆ ಐಡಿಯಾ ಬಂದ್ಬಿಡ್ತು, ಐಡಿಯಾ ಬಂದ್ರೆ ಈ ಕಾರ್ಟೂನ್ ಬಾಕ್ಸ್ ಓದಿವನು ಆ ಥರ. ಬಟ್ ಏನಪ್ಪ ಐಡಿಯಾ ಅಂದ್ರೆ ಯಾವ ಥರದ್ದಿಲ್ಲ. ನಾವು ತುಂಬ ಸಾಮಾನ್ಯವಾಗಿ ಒಂದು ಕತೆ ಡಿಸ್ಕಸ್ ಮಾಡ್ಬೇಕಾದ್ರೆ ಒಂದು ಸೀನೋ ಒಂದು ಶಾರ್ಟ್ಗೆ ಏನೋ ಒಂದು ಒಂದು ಸಿಚುವೇಶನ್ ಡಿಸ್ಕಸ್ ಮಾಡಿ ಹತ್ರದಲ್ಲಿ ಒಂದು ಬಂದಿರುತ್ತೆ, ಅದನ್ನ ನಾವು ಡಿಸೈಡು ಮಾಡಿರಲ್ಲ. ಓಕೆ ಇದು ಒಂದು ಇರಲಿ ಅಂತ ಇಟ್ಕೊಂಡಿರ್ತೀವಿ ಅಷ್ಟೇ, ಆಮೇಲೆ ಫೈನಲಲ್ಲಿ ಡಿಸೈಡ್ ಮಾಡ್ತೀವಿ. ಆ ಥರದ್ದೊಂದು ಬಂದರೆ ಅಷ್ಟು ಖುಷಿ ಆಗ್ತಿದ್ದ. ಸೊ ಆಯಿತು, ನಾನು ಡೈರೆಕ್ಟಾಗಿ ಹೋಗಿದ್ದೆ ಶೂಟಿಂಗ್ಗೆ. ಅಲ್ಲಿ ಅಲ್ಲಿ ಹೋದ್ಮೇಲೆ ಮತ್ತೆ ವಾಪಸ್ ಬೆಂಗಳೂರಿಗೆ ಬರಲಿಲ್ಲ, ಅಲ್ಲೇ ಶೂಟಿಂಗ್ ಇಟ್ಕೊಂಡಿದ್ರು ವಾಹಿನಿ ಸ್ಟುಡಿಯೋದಲ್ಲಿ. ದೊಡ್ಡದಾಗಿ ಒಂದು ಇದಿಟ್ಕೊಂಡು ಒಂದು ಕ್ಲಬ್ ಸಾಂಗು, ಕ್ಲಬ್ ಸೀನು ಅದೆಲ್ಲ ಇಟ್ಕೊಂಡು ಅದನ್ನ ಕಂಟಿನ್ಯೂ ಮಾಡೋದಿತ್ತು. ಅಲ್ಲೇ ಮುಹೂರ್ತ ಅಲ್ಲೇ ಇಟ್ಕೊಂಡಿದ್ರು. ಸೊ ಮುಹೂರ್ತ ತನಕ ದಿವಸ ನಾನು ಇವ್ರನ್ನ ಕೇಳ್ತಾ ಇದ್ದೆ, ಮರಿ ಕೊಡ್ತೀನಿ ಕೊಡ್ತೀನಿ ಸ್ಕ್ರಿಪ್ಟ್ ಕೊಡ್ತೀನಿ ಅಂತ ಅನ್ನೋರು ದ್ವಾರಕೀಶ್ ಅವರು. ಯಾಕಂದ್ರೆ ಅವ್ರ ಹತ್ರನೇ ಬಂದಿರಲಿಲ್ಲ. ಇದು ಏನಾಗೋಗಿತ್ತು, ಹಿಂದಿನಲ್ಲಿ ಆ ಥರ ಡೈರೆಕ್ಟ್ ಮಾಡೋದು ಅಂತ ಆಯಿತು, ಕನ್ನಡದಲ್ಲಿ ಈ ಥರ ಡೈರೆಕ್ಟ್ ಮಾಡೋದು ಅಂತ. ನಾನು ಕನ್ನಡ ವರ್ಷನ್ಗೆ ಅಸೋಸಿಯೇಟ್ ಡೈರೆಕ್ಟರ್, ಹಿಂದಿ ವರ್ಷನ್ಗೆ ಅಸೋಸಿಯೇಟ್ ಅಲ್ಲ. ಬಟ್ ಡಿಸ್ಕಷನ್ಗೆ ದ್ವಾರಕೀಶ್ ಅವ್ರು ಬರೋಕೆ ಆಗ್ತಿಲ್ಲ, ಯಾಕಂದ್ರೆ ಅವರು ಆ್ಯಕ್ಚುಲಿ ಪ್ರೊಡಕ್ಷನಲ್ಲಿ is number one, ಪ್ಲಾನಿಂಗಲ್ಲಿ ಅದು ಇದು ಇದೆಯಲ್ಲ. ದ್ವಾರಕೀಶ್ ಅವ್ರದ್ದು ಬಿಟ್ಟರೆ ಆ ಥರ ತುಂಬ ಪ್ರೊಫೆಷನಲ್ ಪ್ರೊಡಕ್ಷನ್ ಪ್ಲಾನ್ ಮಾಡೋರು ತುಂಬ ಕಡಿಮೆ ಇದ್ದಾರೆ, ಕಡಿಮೆ. ಇವ್ರು ತುಂಬ ಚೆನ್ನಾಗಿ ಪ್ಲಾನ್ ಮಾಡೋರು. ಆಮೇಲೆ ಈ ಥರದ್ದು ಒಂಥರ ಧೈರ್ಯ ಇದೆಯಲ್ಲ, ಅದನ್ನ ನಾನು ಎಲ್ಲೂ ನೋಡಲಿ. ಅದನ್ನ ಆಮೇಲೆ ಹೇಳ್ತೀನಿ ಒಂದ್ಸಲ, ಅದು ಯಾವ ಥರ ಧೈರ್ಯ ಮಾಡ್ತಾರೆ ಅವರು, ಹೆಂಗೆ ಅವ್ರ ಪ್ರಾಜೆಕ್ಟ್ಗಳು ಪ್ಲಾನ್ ಆಗುತ್ತೆ ಅಂತ. ಸೊ ಇವರು ಅವ್ರು ಬಿಡಕ್ಕೆ ಆಗ್ತಿರ್ಲಿಲ್ಲ, ಅವ್ರ ಪ್ರೊಡಕ್ಷನ್ ನೋಡ್ಕೋಬೇಕಾಗಿತ್ತು, ಇನ್ನೊಂದು ನೋಡ್ಬೇಕಾಗಿತ್ತು. ಅಷ್ಟು ದೊಡ್ಡ ಸಿನಿಮಾ ಅಂತಂದ್ರೆ ಆಫ್ರಿಕಾದಲ್ಲಿ ಒಂದು ಎಂಬತ್ತು ಜನ ಹೋಗ್ಬೇಕಾಗಿತ್ತು. ಅಷ್ಟು ಜನ ಹೋಗ್ಬೇಕಾದ್ರೆ ದುಡ್ಡು ಜಾಸ್ತಿ ಬೇಕಾಗುತ್ತೆ, ಫೈನಾನ್ಸ್ ಆ ಥರದ್ದು ಇರ್ತಿದ್ರು ಅವರು. ಸೊ ನಾವೇ ಕುತ್ಕೋತಿದ್ವಿ, ಏನು ಆಗ್ತಿರ್ಲಿಲ್ಲ. ಬಟ್ ಅದ್ರ ಜೊತೆ ಬೇರೆ ಕೆಲಸನೂ ಮಾಡ್ತಾ ಇದ್ದೆ ನಾನು. ಕಾಸ್ಟ್ಯೂಮ್ ಕನ್ನಡದವ್ರಿಗೆ ಯಾರು ಶ್ರೀನಿವಾಸ ಮೂರ್ತಿ ಇದ್ರು, ಸುಧೀರು, ತೂಗುದೀಪ ಶ್ರೀನಿವಾಸ್ ಅವರಿದ್ರು ಕನ್ನಡಕ್ಕೆ, ದ್ವಾರಕೀಶ್ ಅವ್ರು ಮಾಡೋರು. ಅದನ್ನೇ ಮತ್ತೆ ತಮಿಳಲ್ಲಿ ಮಾಡಬೇಕು ಅಂತ ಮಾಡಿದ್ರು, ತೆಲ್ ತೆಲುಗಲ್ಲಿ ಮಾಡಬೇಕು ಅಂತ ಮಾಡಿದ್ರು. ತೆಲುಗಲ್ಲಿ ಯಾಕಂದ್ರೆ ಚರ ತೆಲುಗಲ್ಲಿ ಯಾಕೆ ಮಾಡಬೇಕು ಅಂತ ಮಾಡಿದ್ರು ಅಂದ್ರೆ ಚರಣ್ ರಾಜ್ಗೆ ತೆಲುಗಲ್ಲಿ ಸ್ವಲ್ಪ ಹೆಸರಿತ್ತು. ಆ ಚರಣ್ ರಾಜ್ಗೆ ಆ ಹೆಸರಿರೋದನ್ನ ಬಳಸ್ಕೊಳ್ಳೋಣ ಅಂತ ಅನ್ಕೊಂಡು ತೆಲುಗಲ್ಲಿ ಮಾಡೋದು ಅಂತ ಮಾಡಿದ್ರು. ಬಟ್ ತೆಲುಗಿಗೆ ಅಂತ ಸಪರೇಟ್ ಆರ್ಟಿಸ್ಟ್ ಯಾರನ್ನೂ ಇಟ್ಕೊಳ್ಳಿಲ್ಲ, ಎಕ್ಸೆಪ್ಟ್ ಚರಣ್ ರಾಜ್. ಒಬ್ಬರೇ ಒಬ್ಬ ಆರ್ಟಿಸ್ಟ್ನ ಯಾರನ್ನೂ ಮಾಡ್ಕೊಳ್ಳಿಲ್ಲ. ಬಟ್ ತಮಿಳಿಗೆ ಮಾತ್ರ ಕಾಮಿಡಿಗೆ ಸೆಂದಿಲ್ ಇರಲಿ ಅಂತ ಸೆಂದಿಲ್ಲು, ಕೋವೈ ಸರಳ ಅವ್ರನ್ನೆಲ್ಲ ಇಟ್ಕೊಂಡು, ಕೋವೈ ಸರಳ ಎಲ್ಲ ಲ್ಯಾಂಗ್ವೇಜ್ಗೂ ಇದ್ರು. ಆಮೇಲೆ ಇನ್ನೊಂದಷ್ಟು ಜನ ತಮಿಳ್ನವ್ರು ಯಾರು ಒಂದು ವೀರರಾಘವನ್ ಅಂತ ಆ ಥರದ್ದು ಯಾರೋ ಇದ್ರು, ಅವ್ರನ್ನ ಇಟ್ಕೊಂಡು ಸಪೋರ್ಟಿಂಗ್. ಹಿಂದಿಗೆ ಹಿಂದಿಯವರೆಲ್ಲ ಬಂದಿದ್ರು. ಹಿಂದಿಗೆ ನಾನಾ ಪಾಟೇಕರು, ಇನ್ನೊಂದ್ ಎರಡು ಮೂರು ಜನ ಮದನ್ಪುರಿ ಇದ್ರು ಅನ್ಸುತ್ತೆ ಅವಾಗ. ಆಮೇಲೆ ಈ ಆನಂದ್ ಬಲರಾಜ್ ತಮ್ಮನೇ ಒಬ್ಬ ಇದ್ದ, ದೀಪಕ್ ದೀಪಕ್ ಬಲರಾಜ್ ತಮ್ಮನೇ ಆನಂದ್ ಬಲರಾಜ್ ಅಂತ ಒಬ್ಬ ಇದ್ದ, ಅವ್ನು ಮಾಡ್ತಾ ಇದ್ದ. ಆಮೇಲೆ ಸುಧೀರ್ ಬಗ್ಗು ಅಂತ ವಿಲನ್ ಮಾಡ್ತಾ ಇದ್ದ ಹಿಂದಿ ಸಿನಿಮಾಗಳೆಲ್ಲ, ಆತ ಇದ್ದ. ಆ ಥರದವರು ಸ್ವಲ್ಪ ಲೆಸ್ ನೋನ್ ವಿಲನ್ಗಳು, ಅದ್ರಲ್ಲೆಲ್ಲರೂ ವಿಲನ್ಗಳೇ. ನಾನಾ ಪಾಟೇಕರು, ಅವ್ರ ಪೇರು ರಂಜಿತಾ ಅಂತ ಪಾಠ ಮಾಡ್ತಿದ್ರು. ಈ ಎಲ್ಲಕ್ಕೂ ಹೀರೋಯಿನ್ ಒಬ್ಬಳೇ, ಇವರು ಶೈಲಾ ಚಡ್ಡ. ಸೊ ಇದೆಲ್ಲ ಪ್ಲಾನ್ ಮಾಡ್ತಿದ್ವಿ, ಶೂಟಿಂಗ್ ಎಲ್ಲ ಮಾಡ್ತಾ ಇದ್ವಿ. ಶೂಟಿಂಗ್ ಇನ್ನೂ ಶುರು ಮಾಡಿರ್ಲಿಲ್ಲ, ಶೂಟಿಂಗ್ ಶುರು ಮಾಡಬೇಕು. ಅಲ್ಲಿ ಎಲ್ಲ ಮುಹೂರ್ತಕ್ಕೆಲ್ಲ ರೆಡಿ ಮಾಡ್ಕೊಂಡ್ರು. ಸೊ ಸ್ಕ್ರಿಪ್ಟು ಫುಲ್ ಏನು ರೆಡಿ ಆಗಲೇ ಇಲ್ಲ. ಸೊ ನಾನು ಒಂದು ಸುಮಾರು ಸರಿ ಕೇಳಿದೆ, ಕೇಳಿದ್ಮೇಲೆ ಇನ್ನೇನು ಸಿಕ್ಕ ಸ್ಕ್ರಿಪ್ಟ್ ಇಲ್ಲ ಅಲ್ಲಿ ಕೈಗೆ ಸಿಗೋಕ್ಕೆ, ಈ ಕನ್ನಡ ವರ್ಷನ್ ಇಲ್ಲ ಅಲ್ಲಿ, ಯಾರು ಬರ್ದಿಲ್ಲ, ಯಾರು ಟ್ರಾನ್ಸ್ಲೇಟ್ ಮಾಡಿಲ್ಲ, ಏನೂ ಆಗಿಲ್ಲ, ಆ ಥರದ್ದು ಇತ್ತು ಅದು. ಸರಿ ಪರವಾಗಿಲ್ಲ, ಹಿಂದಿ ಇರುತ್ತಲ್ಲ ಅಲ್ಲೇ ಟ್ರಾನ್ಸ್ಲೇಟ್ ಮಾಡ್ಕೋಬೋದು ಅಂತ ಅಂದ್ಕೊಂಡು ಇದು ಮಾಡ್ಕೊಂಡ್ವಿ. ಆ ತಮಿಳ್ ವರ್ಷನ್ಗೆ ಶಂಕರ್ ಅಂತ ಒಬ್ಬರಿದ್ರು, ಅವರು ಟೆಲಿಫೋನ್ಸಲ್ಲಿ ಕೆಲಸ ಮಾಡ್ತಿದ್ರು. ಈ ನಾಟಕ ಗೀಟಕ ಎಲ್ಲ ತುಂಬ ಬರೆಯೋರು ಅವರು, ಕಾಂಪಿಟೇಷನ್ ನಾಟಕಗಳು ಆ ಥರದ್ದೆಲ್ಲ ಬರೆದು ತುಂಬ ಡೈಲಾಗ್ ಎಲ್ಲ ಭಾಳ ಚೆನ್ನಾಗಿ ಬರೆಯೋರು. ಅವ್ರನ್ನ ತಮಿಳ್ಗೆ ಇಟ್ಕೊಂಡ್ರು. ಬಟ್ ಅವ್ರೇನಂದ್ರೆ ಆಫೀಸ್ ಮುಗಿಸಿ ಬರೋರು, ಅವರೆಲ್ಲ ಕುತ್ಕೊಂಡು ಪ್ಲಾನ್ ಮಾಡೋದು ಅದು ಇದು ಆ ಥರದ್ದು ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. ಡೈಲಾಗ್ ಬರೆಯೋರು ಆ ಥರದ್ದು. ಮೌಳಿ ಅಂತ ಒಬ್ಬ ಡೈರೆಕ್ಟರ್ ಇದ್ರಲ್ಲ ತಮಿಳಲ್ಲಿ, ಅವ್ರ ಜೊತೆ ಕೆಲಸ ಮಾಡೋರು ಅವರು, ಅವ್ರು ಅವರು ಬರೋರು ಅವರು. ಹಿಂದಿಗೆ ಅವ್ರು ರೆಗ್ಯುಲರ್ ಅಲ್ಲಿಂದ ಬಾಂಬೆಯಿಂದ ಕರ್ಕೊಂಬಂದು ಹುಡುಗರಿದ್ರು. ಸರಿ, ಇದು ಏನಾಗ್ತಿತ್ತು, ಎಲ್ಲಾನು ನೋಡ್ಕೊಳ್ಳೋದು ಸ್ವಲ್ಪ ಬ್ಯಾಲೆನ್ಸ್ ಮಾಡೋದೆಲ್ಲ ನನ್ನ ಮೇಲೆ ಕೆಲಸ ಬಿತ್ತು. ಇವ್ರ ಕೆಲಸ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಆಫೀಸ್ ಮುಗಿದ್ಮೇಲೆ ಶಂಕರ್ ಬರೋರು. ಅವ್ರು ಮಡ್ರಾಸಿಂದ ಬರೋರಿಗೆ ಅಲ್ಲಿ ಬೇರೆ ಕಮ್ಯುನಿಕೇಶನ್ಗೆ ಅವ್ರಿಗೆ ಕಷ್ಟ ಆಗ್ತಿತ್ತು, ಈ ಇದು ಬಾಂಬೆಯಿಂದ ಬರೋರಿಗೆ ಮಡ್ರಾಸಲ್ಲಿ. ಸೊ ಅವ್ರು ನನಗೆ ಹೇಳಿ ನಾನು ಇವ್ರಿಗೆಲ್ಲ ಈ ಕಾಸ್ಟ್ಯೂಮ್ಗೆ ಅದಕ್ಕೆ ಇದಕ್ಕೆ ಇದು ಮಾಡೋದು ಈ ಥರದ್ದು, ಈ ಕಾಸ್ಟ್ಯೂಮರ್ಗಳಿಗೆ ಹಿಂದಿ ಬರ್ತಿರ್ಲಿಲ್ಲ. ಅಲ್ಲಿಂದ ಯಾವನೊಬ್ಬ ಬರೋನು ಅವ್ನು ಮತ್ತೆ ಇವ್ರ ಮೇಲೆ ಡಿಪೆಂಡ್ ಆಗ್ಬೇಕಾಗಿತ್ತು ಕೆಲವಕ್ಕೆಲ್ಲ. ಸೊ ಈ ಥರದ್ದೆಲ್ಲ ಆಯ್ತು ರೆಡಿ. ಸೊ ಮುಹೂರ್ತ ಅಂತಂದ್ರು, ಸರಿ ಮುಹೂರ್ತ ಸಾಂಗು ಅಂತಂದ್ರು. ಸೊ ಸಾಂಗು ಅಂತ ಅನ್ಕೊಂಡು, ಬಟ್ ಮುಹೂರ್ತನೇ ತುಂಬಾ ಅದ್ಭುತವಾಗಿ ಮಾಡಿದ್ರು. ಮುಹೂರ್ತ ನಾನು ನಾನು ಫಸ್ಟ್ ಟೈಮ್ ನಾನು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೆ ಅಂದ್ರೆ ಅವಾಗೆಲ್ಲ ಬೇರೆಯವ್ರ ಜೊತೆ ಕೆಲಸ ಮಾಡಿದ್ನಲ್ಲ, ಗ್ರ್ಯಾಂಡಾಗಿ ಒಂದು ಮುಹೂರ್ತ ಮಾಡ್ತಾರೆ ಅಂತಂದ್ರೆ ಅದೇ. ನಮ್ದೆಲ್ಲ ಏನಂದ್ರೆ ಮುಹೂರ್ತ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಒಂದು ಅರ್ಧ ಗಂಟೆ ಎಲ್ಲರ ಜೊತೆ ಪ್ರೆಸ್ ಅವ್ರ ಜೊತೆಗೆ ಮಾಡಿ ತಿಂಡಿ ತಿಂದ್ಬಿಟ್ಟು ಶೂಟಿಂಗ್ ಶುರು ಮಾಡೋದೆ. ಮ್ಯಾಕ್ಸಿಮಮ್ ಮುಹೂರ್ತಕ್ಕೆ ಒನ್ ಅವರ್ ಸ್ಪೆಂಡ್ ಮಾಡ್ತೀವಿ, ಉಳಿದಿದ್ದು ಹತ್ತುವರೆ ಹನ್ನೊಂದು ಗಂಟೆಗೆ ಶೂಟಿಂಗ್ ಶುರು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೊರಟೋಗ್ತೀವಿ ನಾವು. ಬಟ್ ಅಲ್ಲಿ ಆಲ್ಮೋಸ್ಟ್ ಸಾಯಂಕಾಲ ನಮ್ಮ ಮೂರ್ನಾಲ್ಕು ಗಂಟೆ ತನಕ ಅದೇ ಥರ ಪ್ಲಾನಿಂಗು, ಬರೀ ಮುಹೂರ್ತದ್ದೇ ಪ್ಲಾನಿಂಗು. ಪ್ಲಾನಿಂಗ್ ಮಾಡಿಕೊಂಡು ಮುಹೂರ್ತಕ್ಕೆ ಎಲ್ಲರೂ ಬಂದಿದ್ರು. ಬೆಂಗಳೂರಿಂದ ಅವ್ರ ಗೆಸ್ಟ್ಗಳು, ಫೈನಾನ್ಸರ್ಸು, ಕೆ ಸಿ ದೇಸಾಯಿ ಅವ್ರು ಬಂದಿದ್ರು. ಸೊ ಮುಹೂರ್ತದಲ್ಲಿ ಮುಹೂರ್ತ ಶಾಟ್ನ ಅವಳದು ಒಂದು ಅದೇ ಕಾರ್ಡ್ ಹುಡುಗಿ ಅವಳು, ಆ ಕಾರ್ಡ್ ಹುಡುಗಿ ಡ್ರೆಸ್ ಹಾಕೊಂಡೆಲ್ಲ ಇರ್ತಾಳೆ. ಒಂದೇ ಒಂದು ಶಾರ್ಟ್ ಪ್ಲಾನ್ ಮಾಡಿದ್ವಿ, ಒಂದು ಸ್ಟೇಜ್ ಥರ ಮಾಡಿ ಆ ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡಿ ಆ ಸ್ಟೇಜಿಗೆ ಬರ್ತಾರೆ. ಆ ಚರಣ್ ರಾಜ್ ಬರೋದು, ಒಂದು ಶಾಟ್ ತೆಗ್ದದು, ಅದನ್ನು ಮುಹೂರ್ತ ಶಾಟ್ ಅಂತ ಇಟ್ಕೊಂಡು ಮುಹೂರ್ತ ಆಯಿತು. ಮುಹೂರ್ತಕ್ಕೆ ಶಾಟ್ ಆಗಿದ ತಕ್ಷಣ ಆ ಸ್ಟೇಜಲ್ಲಿ ಹತ್ತತ್ತು ಲಕ್ಷ ಐದು ಲಕ್ಷದ ಚೆಕ್ ಕೊಟ್ಟು ಡಿಸ್ಟ್ರಿಬ್ಯೂಟರ್ಗಳು ಕಮಿಟ್ ಆಗಿದ್ದು ಸಿನಿಮಾ ಅದು ಆ್ಯಕ್ಚುಲಿ.
ಫಸ್ಟ್ ಟೈಮ್ ನಾನು ನೋಡಿದ್ದು ಮುಹೂರ್ತದಲ್ಲಿ ಅಲ್ಲಿ ಚೆಕ್ ತಗೊಳ್ಳೋದು, ಅದು ಅದು ಕ್ಯಾಮ್ರಾದಲ್ಲಿ, ಮೂವಿ ಕ್ಯಾಮ್ರಾದಲ್ಲಿ ಶೂಟ್ ಆಗಿದೆ ಅದು, ಆ ಥರದ್ದು. ಸೊ ನನಗೆ ಆಶ್ಚರ್ಯ, ಓ ಇಷ್ಟು ಗ್ರ್ಯಾಂಡ್, ದೊಡ್ಡ ಸಿನಿಮಾ ಅಂದ್ರೆ ಹಿಂಗೆ ಈ ಗ್ರಾ ಈ ಲೆವೆಲಿಗೆ ಗ್ರ್ಯಾಂಡ್ ಆಗಿರುತ್ತೆ ಅಂತ ನನಗೆ. ಸೊ ಅಲ್ಲಿ ಒಂದು ಸ್ವಲ್ಪ ಏನೋ ಚಿಕ್ಕ ಪುಟ್ಟದೆಲ್ಲ ಶೂಟಿಂಗ್ ಮಾಡಿದ್ವಿ. ನೆಕ್ಸ್ಟು ಅಲ್ಲಿ ಫಸ್ಟ್ ಆಫ್ರಿಕಾದಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಪ್ಲಾನ್ ಮಾಡ್ಕೊಂಡೆ. ಸೊ ಇವ್ರದ್ದು ಪ್ಲಾನಿಂಗ್ ಹೆಂಗಿರ್ತಿತ್ತು ಅಂದರೆ, ಅಲ್ಲಿ ಮಡ್ರಾಸಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಕ್ಚುಲಿ ಕೆಲಸ. ಸೊ ಇವ್ರು ಯಾವುದೋ ಒಂದು ಸೆಟ್ ಬೇಕು ಅಂತ ಮಡ್ರಾಸಲ್ಲಿ ಪ್ಲಾನ್ ಮಾಡೋರು. ಸೊ ಆರ್ಟಿಸ್ಟ್ಗಳು ಡೇಟ್ ಇದೆ, ಓಕೆ ಡೈರೆಕ್ಟರ್ ಆನಂದ್ ಬಲರಾಜನೇ ಸಾಯಂಕಾಲ ಶೂಟಿಂಗ್ ಶುರು ಮಾಡಿದೆ. ಈ ಸಾಂಗ್ ಎಲ್ಲ ಮಾಡ್ಬೇಕಾದ್ರೆ ಆನಂದ್ ಬಲರಾಜ್ ಬೇಕಾಗ್ತಿರ್ಲಿಲ್ಲ, ಯಾರು ಬೇಕಾಗ್ತಿರ್ಲಿಲ್ಲ. ಡಾನ್ಸ್ ಮಾಸ್ಟರ್ ಇದ್ರೆ ಸಾಕಾಗಿತ್ತು ನಮಗೆ. ಡಾನ್ಸ್ ಮಾಸ್ಟರ್ ಬಂದ್ಬಿಟ್ರೆ ವರ್ಕ್ ಆಗ್ತಿತ್ತು ನಮಗೆ. ಸರಿ ಅಂದ್ಕೊಂಡು ಮಧ್ಯಾಹ್ನ ಕುತ್ಕೊಳ್ಳೋರು ಆಫೀಸಲ್ಲಿ ಇವರು ದ್ವಾರಕೀಶ್ ಅವ್ರು. ಮಧ್ಯಾಹ್ನ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ ನೋಡಿ, ಇವ್ನ ಡೇಟ್ ಇದೆ, ಚರಣ್ದಿದೆ, ಇವಳ್ದಿದೆ, ಇವಳಿದ್ದೆ, ಇವಳು ಹೆಂಗೂ ಇಲ್ಲೇ ಇದ್ದಾಳೆ, ಬಂದಿದ್ದಾಳಲ್ಲ, ಸೊ ಇಂತಿಂಥವ್ರು ಇದ್ದಾರೆ, ಯಾರ್ಯಾರು ಬೇಕು ಮರಿ ಅಂತನೋರು. ಸರ್ ಈ ಸಾಂಗ್ ಈ ಸಿಚುವೇಶನ್ ಹಿಂದೆ ಮುಂದೆ ಸ್ಕ್ರಿಪ್ಟ್ ಪ್ರಕಾರ ನೋಡೋದಾದ್ರೆ ಇಂತಿಂಥವ್ರು ಬೇಕು ಅಂತ. ಸರಿ ತಮಿಳ್ನವ್ರು ಇದಾರ ಕೇಳು, ಅದನ್ನ ಒಟ್ಟಿಗೆ ಮಾಡ್ಬಿಡೋಣ ಅಂತ. ಸೊ ಇದಾರೆ ಸರ್ ಅಂದ್ರೆ ಕನ್ನಡಕ್ಕೆ ಇವರೇ, ಇವರೆಲ್ಲ ಮಾಮೂಲಿ ವಿಲನ್ಗಳೆಲ್ಲ ಇದ್ರಲ್ಲ, ತೂಗುದೀಪ ಅವರೆಲ್ಲ ಅವರೆಲ್ಲ ರೂಮ್ ಮಾಡ್ಕೊಂಡು ಅಲ್ಲೇ ಇದ್ರು. ಸರಿ ಅನ್ಕೊಂಡು ಅಲ್ಲಿ ಮಧ್ಯಾಹ್ನ ಶುರು ಅನ್ಕೊಂಡ್ರೆ ಸಾಯಂಕಾಲ ಆರು ಗಂಟೆಗೆ ಶೂಟಿಂಗ್ ಶುರು ಆಗೋದು. ಪ್ಲಾನಿಂಗೇ ಮಧ್ಯಾಹ್ನ ಶುರು ಆಗೋದು. ಎಲ್ಲ ಇದಾರೆ ಅಂತ ಅಂದ್ಬಿಟ್ರೆ ಅಲ್ಲೇನಾಗ್ತಿತ್ತು, ಮದ್ರಾಸಲ್ಲಿ ತುಂಬಾ ಸ್ಟುಡಿಯೋಗಳಿರ್ತಿತ್ತು. ಯಾವ್ದಾದ್ರು ಒಂದು ಸ್ಟುಡಿಯೋಗೆ ಫೋನ್ ಮಾಡ್ಕೊಂಡು ಆರ್ಟ್ ಡೈರೆಕ್ಟರ್ ಫೋನ್ ಮಾಡಿ ಕೇಳಿದ್ರೆ ಆರ್ಟ್ ಡೈರೆಕ್ಟರ್ ಹೇಳೋರು, ಇಂಥ ಸ್ಟುಡಿಯೋದಲ್ಲಿ ನಮ್ಮ ಕತೆಗೆ ನಮ್ಮ ಸಾಂಗ್ ಸಿಚುವೇಶನ್ಗೆ ಸೂಟ್ ಆಗಂತ ಸೆಟ್ ಇದೆ ಅಲ್ಲಿ ಅಂತನೋರು. ಅದನ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡೋದು, ಸ್ವಲ್ಪ ಅಲ್ಲಿ ಮಾಡ್ಬೋದಾ ಅಂತ ಮಾಡ್ಬೋದು ಅಂದ್ರೆ ಇಮಿಡಿಯೇಟಾಗಿ ಎಲ್ಲ ಆರ್ಟಿಸ್ಟಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಕ್ಯಾಮ್ರಾಮನ್ಗೆ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಬಿಟ್ಟು, ಸಾಂಗ್ ನಮ್ಮ ಕೈಯಲ್ಲಿರೋದು, ರೆಕಾರ್ಡಿಂಗ್ ಮಾಡ್ಕೊಂಡಿದ್ದು. ಸರಿ ಅನ್ಕೊಂಡು ಎಲ್ಲ ಪ್ಲಾನ್ ಮಾಡೋರು. ಪ್ಲಾನ್ ಮಾಡಿದ್ರೆ ಸಾಯಂಕಾಲದಷ್ಟೊತ್ತಿಗೆ ಪ್ರಾಪರ್ಟೀಸ್ ಎಲ್ಲ ತಂದಾಕರು ಸೆಟ್ಟಲ್ಲಿ ಏನು ಆಲ್ಟ್ರೇಷನ್ ಬೇಕಾಗಿತ್ತಲ್ಲ, ಸೆಟ್ ಮಾಡಿಫೈ ಮಾಡ್ಬೇಕಲ್ಲ, ಅದನ್ನ ಸಾಯಂಕಾಲ ಆರು ಗಂಟೆ ಅಷ್ಟೊತ್ತಿಗೆ ಆರ್ಟ್ ಡೈರೆಕ್ಟರ್ ರೆಡಿ ಮಾಡೋರು, ವೇಣು ಅಂತಿದ್ರು ಅವ್ರು ಮಾಡೋರು. ಪ್ರಾಪರ್ಟಿ ಬರೋದು, ನಾವು ಐದುವರೆ ಆರು ಗಂಟೆಗೆ ಹೋದ್ರೆ ಇನ್ನು ಪ್ರಾಪರ್ಟಿ ಬಂದೆಲ್ಲ ಜೋಡಿಸ್ತಾ ಇರೋರು. ಸೊ ಆರು ಗಂಟೆಗೆ ಯೂಶಲಿ ಸಿನಿಮಾದಲ್ಲಿ ಸಾಯಂಕಾಲ ಆರು ಗಂಟೆಗೆ ಒಂದು ಸಣ್ಣ ಬ್ರೇಕ್ ಇರುತ್ತೆ, ಈ ಸ್ನ್ಯಾಕ್ಸು ಅದು ಇದು ತಿನ್ನೋಂಥದ್ದು ಒಂದು ಬ್ರೇಕ್ ಇರುತ್ತೆ. ಆ ತಿಂಡಿ ತಿನ್ಕೊಂಡು ರೆಡಿ ಆಗೋ ಅಷ್ಟೊತ್ತಿಗೆ ಒಳಗಡೆ ಸೆಟ್ ರೆಡಿ ಆಗಿರೋದು, ಎಲ್ಲ ಲೈಟ್ ಜನರಲ್ ಲೈಟ್ ಹಾಕೊಂಡು ಕೂತ್ಕೊಳ್ಳೋರು. ಸೊ ಹಂಗೆ ಪ್ಲಾನ್ ಆಗೋದು ಅದು ಹಂಗೆ. ಅದಕ್ಕೆ ನನಗೆ ಆ್ಯಕ್ಚುಲಿ ಚೆನ್ನೈ ನಿಜವಾಗ್ಲೂ ಇಂಡಿಯಾದ ಸಿನಿಮಾದ ತವರು ಅಂತ ಹೇಳ್ಬೋದು. ಮುಂಬೈ ಏನೇ ದೊಡ್ಡದಿರ್ಬೋದು, ಏನೇ ಇರ್ಬೋದು, ಬಟ್ ಆ ಪ್ರೊಫೆಷನಲಿಸಮ್, ಆ ಕೆಲಸಗಾರಿಕೆ ಇದೆಯಲ್ಲ, ಅದು ಯಾವಾಗ ಅನ್ಕೊಂಡ್ರೆ ಅವಾಗ ಇಮಿಡಿಯೇಟ್ ಆಗಿ ರೆಡಿ ಅಲ್ಲಿದೆ ಅಂದ್ರೆ ಅಲ್ಲೆಲ್ಲ ಹೋಗಿ ಎಲ್ಲರೂ ಅವ್ರವ್ರಿಗೆ ಅವ್ರವ್ರ ಕೆಲಸ ವಹಿಸ್ಬಿಟ್ರೆ ಸಾಕು, ಅವ್ರಿಗೆ ಕೂಡ ದುಡ್ಡು ಕೊಟ್ಬಿಟ್ರೆ ಕರೆಕ್ಟಾಗಿ ಬಂದೆಲ್ಲ ರೆಡಿ ಆಗೋದು. ಅದಕ್ಕೆ ಬೇಕಾಗಿರೋ ಜೂನಿಯರ್, ಒಂದು ಕ್ಲಬ್ ಸಾಂಗ್ ಅಂದ್ರೆ ಒಂದು ಐವತ್ತು ಜನ ಜೂನಿಯರ್ ಆರ್ಟಿಸ್ಟ್ಗಳು ಬೇಕು, ಅವ್ರ ಜೊತೆಗೆಲ್ಲ ಕುಣಿಯೋರು ಬೇಕು. ಸೊ ಎಲ್ಲ ರೆಡಿ ಆಗೋದು. ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಏನೋ ಒಂದು ರೆಡಿ ಆಗಿರೋದು. ನಮ್ಮ ಮೇನ್ ಕ್ಯಾರೆಕ್ಟರ್ಗಳು ನಮ್ಮದೇ ಕಾಸ್ಟ್ಯೂಮ್ ಇರ್ತಿತ್ತು, ಬೇರೆ ಆರ್ಟಿಸ್ಟ್ಗಳಿಗೆ ಜೂನಿಯರ್ಸ್ಗೆಲ್ಲ ಬೇರೆ ಕಾಸ್ಟ್ಯೂಮ್ ಎಲ್ಲ ರೆಡಿ ಆಗೋದು. ಸೊ ಈ ಥರದ್ದು ಪ್ಲಾನ್ ಎಲ್ಲ ಆಯಿತು. ಸರಿ ಆಫ್ರಿಕಾಗೆ ಹೋಗೋದು ಅಂತೆಲ್ಲ.
Chitraloka ಚಿತ್ರಲೋಕ.